ಶ್ರೀ ಸದ್ಗುರು ಲೀಲಾಮೃತ ಸ್ವಾತ್ಮರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾನಿತ್ಯಂ ವೇಂಕಟಾಚಲ ದೇಶಿಕಂ. ಸತ್ಸಂಗ ಮೂರು, ಅದೃಷ್ಟವಂತರಿಗೆ ಲಾಟರಿ. ಸಖರಾಯ ಪಟ್ಟಣದ ಗುರುನಾಥರ ದರ್ಶನ ಅದೆಷ್ಟು ಜನಗಳಿಗಾಗಿದೆ ಎಂದು ಪ್ರಶ್ನೆ ಮಾಡುತ್ತಾ ಹೋದರೆ ಅದೃಷ್ಟವಂತರಿಗೆ ಲಾಟರಿ, ಭಾಗ್ಯವಂತರಿಗೆ ಬಂಪರ್ ಎಂಬ ಮಾತು ನೆನಪಾಗುತ್ತದೆ. ಮೊನ್ನೆ ನಮ್ಮ ಸ್ನೇಹಿತರೊಬ್ಬರು, ನಾವು ಅದೇ ಊರಲ್ಲಿದ್ದೇವಿ ಸರ್, ಏನೋ ಲೋಕಾಭಿರಾಮವಾಗಿ ಮಾತಾಡಿದ್ವಿ, ಬೇರೆ ಬೇರೆ ಊರಿನಿಂದ ಬಂದ ಜನರ ದಂಡನ್ನು ನೋಡಿ ಏನೋ ಎಂತೋ ಎಂದು ಸುಮ್ಮನಿದ್ದು ಬಿಟ್ಟಿವಿ. ಬಂದ ಅನೇಕರು ಬಂಪರ್ ಬಹುಮಾನ ಹೊಡೆದರು, ಅವರನ್ನು ನಂಬಿ ನಾವಿಲ್ಲಿದ್ದವರು ಅವರ ದರ್ಶನ ಮಾಡಿದವರು ನಮಗೆ ಲಾಟರಿಯಷ್ಟೇ ಸಿಕ್ಕಿದ್ದು ಎಂದಿದ್ದರು. ಹೀಗೆ ಮತ್ತೊಬ್ಬ ಗುರುಬಂಧುಗಳನ್ನು ತಮಗೆ ಗುರುನಾಥರ ಪರಿಚಯ ಪ್ರಭಾವ ಹೇಗಾಯ್ತು ಎಂದು ಪ್ರಶ್ನಿಸಿದಾಗ ಹೀಗೆನ್ನುತ್ತಾರೆ, ಎದುರು ಮನೆಗೆ ಯಾರೋ ಗುರುಗಳು ಬಂದಿದ್ದಾರೆ ಅಂದರು. ಗುರುಗಳೆಂದರೆ ಕೂಡಲೇ ಪಲ್ಲಕ್ಕಿ, ಮುಮ್ಮೇಳ, ಹಿಮ್ಮೇಳಗಳು, ಭಾಜಾ ಭಜಂತ್ರಿ, ಮಂತ್ರಘೋಷಗಳ ಕಲ್ಪನೆ ಇದ್ದ ನನಗೆ ಅಲ್ಲಿ ಕಂಡಿದ್ದು ಗಡ್ಡ ಬಿಟ್ಟ ಒಂದು ತುಂಡು ಪಂಚೆಯಲ್ಲಿ ಒಬ್ಬ ವ್ಯಕ್ತಿ. ದೊಡ್ಡವರೆಂದರೆ ಒಂದು ನಮಸ್ಕಾರ ಮಾಡುವುದು ನನ್ನ ಪದ್ಧತಿ. ಮನಸ್ಸಿನಲ್ಲೇ ಗೌರವ ತೋರಿ ನಮಸ್ಕರಿಸಿದೆ. ಮೊದಲ ಬಾರಿ ಅವರ ಸರಳತೆಯು ನನ್ನ ಮೇಲೆ ಪರಿಣಾಮ ಬೀರಿತೋ ಅಥವಾ ಗುರುಗಳ ಶಕ್ತಿ ಪ್ರಭಾವಲಯಕ್ಕೆ ನನ್ನನ್ನು ಸೆಳೆದುಕೊಳ್ಳುವ ಕಾಲ ಸಮೀಪಿಸಿತೋ, ಈ ಹಿಂದೆ ನಾನವರ ಬಗ್ಗೆ ಕೇಳಿಯೂ ಇರಲಿಲ್ಲ, ಕಂಡೂ ಇರಲಿಲ್ಲ. ಅಲ್ಲೇ ಕುಳಿತಿದ್ದೆ. ಗುರುಗಳು ನನ್ನನ್ನು ಯಾರು ನೀವು ಎಂದು ಪ್ರಶ್ನಿಸಿದ್ದರು. ನಾನು ಶಿವಮೊಗ್ಗದವನು, ಟ್ರಾನ್ಸ್ಫರ್ ಆಗಿ ಇಲ್ಲಿಗೆ ಬಂದಿದ್ದೇನೆ ಎಂದು ತಿಳಿಸಿದೆ. ಗುರುನಾಥರು ಒಂದು ಕ್ಷಣ ಅವರ ಮುಖ ನೋಡಿ, ಬಟ್ಟೆಯ ವ್ಯಾಪಾರ ಮಾಡುತ್ತಿದ್ದೀರಲ್ಲ, ಐದು ಸಾವಿರ ಬಂಡವಾಳ ಹಾಕಿದ್ದೀರಲ್ಲ, ಒಳ್ಳೆಯದು, ಈ ಕೆಲಸ ಮುಂದುವರಿಸಿ, ಒಳ್ಳೆಯದಾಗುತ್ತದೆ ಎಂದರಂತೆ. ಎರಡು ತಿಂಗಳ ಹಿಂದೆ ಬಟ್ಟೆ ವ್ಯಾಪಾರ ಪ್ರಾರಂಭಿಸಿದ್ದು ತಮ್ಮ ಬಳಿಯಿದ್ದ ಐದು ಸಾವಿರಗಳನ್ನಿವರು ತೊಡಗಿಸಿದ್ದುದು ಗುರುನಾಥರಿಗೆ ಹೇಗೆ ತಿಳಿಯಿತು ಎಂಬ ಜಿಜ್ಞಾಸೆ ಭಕ್ತರ ಮನದಲ್ಲಿ. ಆದರೆ ಆ ಜಿಜ್ಞಾಸೆ ಕೆಲ ಕ್ಷಣದಲ್ಲಿಯೇ ಮಾಯವಾಗಿ ಗುರು ಸಮರ್ಥನಲ್ಲವೇ ಎಂದು ಭಾವಿಸಿದ ಅವರು ಮೌನವಾಗಿ ತಮ್ಮನ್ನರ್ಪಿಸಿಕೊಂಡರಂತೆ. ಮುಂದೆ ಎಲ್ಲವನ್ನೂ ಗುರುವಿಗರ್ಪಿಸಿ ಗುರುನಾಥರ ಆಜ್ಞೆಯ ಮೇರೆಗೆ ನಡೆಯತೊಡಗಿದರಂತೆ. ಒಮ್ಮೆ ಅತಿ ಕಷ್ಟ ಬಂದಾಗ ಗುರುನಾಥರನ್ನು ಕಾಣಲು ಸಕ್ಕರಾಯಪಟ್ಟಣಕ್ಕೆ ಹೋದಾಗ ಎಲ್ಲವನ್ನರಿತ ಗುರುನಾಥರು ಬೊಗಸೆ ತುಂಬ ಹಣ ನೀಡಿ, ಇನ್ನು ನಿನ್ನ ಎಲ್ಲ ಕಷ್ಟಗಳೂ ದೂರವಾಯಿತು, ಆನಂದದಿಂದ ಗುರುಭಕ್ತಿಯಲ್ಲಿ ಜೀವನ ಸಾಗಿಸಿ ಎಂದು ಹರಸಿ ಕಳುಹಿಸಿದರು. ಪದೇ ಪದೇ ಗುರುಮನೆಗೆ ಸಖರಾಯಪಟ್ಟಣಕ್ಕೆ ಹೋಗದಿದ್ದರೂ ಅವರು ನೆನೆದಾಗಲೆಲ್ಲ ಗುರುನಾಥರೇ ಬಂದು ದರ್ಶನವೀಯುತ್ತಾರೆ. ಒಂದು ಹೆಜ್ಜೆ ನೀ ನನ್ನ ಕಡೆ ಬಂದರೆ ನಾನಿನ್ನ ಕಡೆ ಹತ್ತು ಹೆಜ್ಜೆ ಬರುತ್ತೇನೆಂಬ ಗುರುವಾಕ್ಯವನ್ನು ಸತ್ಯವಾಗಿಸಿದ್ದನ್ನಿಲ್ಲಿ ಕಾಣಬಹುದಾಗಿದೆ. ಲಾಟರಿಯಲ್ಲ, ಗುರುನಾಥರ ಕೃಪೆಯ ಬಂಪರ್ ಇವರಿಗೆ ದೊರೆತಿದೆ. ನಾನಿದೀನಿ ಎಂದರೂ ಹುಣಸೆ ತೊಕ್ಕು ಮಾಡುವುದು ನಿನ್ನ ಕರ್ಮ. ಗುರುನಾಥರ ಕೃಪೆ ದೊರೆಯಲು ಅದೆಷ್ಟು ಜನ್ಮದ ಪುಣ್ಯ ಬೇಕೋ. ಶಿವಮೊಗ್ಗದ ಒಬ್ಬ ಸಾಧ್ವಿ ಪಡಬಾರದ ಕಷ್ಟಗಳನ್ನೆಲ್ಲ ಅನುಭವಿಸಿ ಮದುವೆಯಾದರೂ ಸಂತಾನ ಭಾಗ್ಯವಾಗದೆ ದಿನದಿನದ ಜೀವನ ಸಾಗಿಸುವುದು ದುಸ್ತರವಾದಾಗ ಅದಾರಿಂದಲೋ ಗುರುನಾಥರ ವಿಚಾರ ಅವರಿಗೆ ತಿಳಿಯಿತು. ಬಹುಶಃ ಕರ್ಮ ಕಳೆಯಲು ಗುರುಗಳ ಆಶೀರ್ವಾದ ಸಿಗಬೇಕೇನೋ. ಅದೇ ಮನುಷ್ಯನಿಗೆ ಗುರುದೆಸೆ. ಇವರು ಗುರುನಾಥರ ಬಳಿ ಆರ್ತರಾಗಿ ಸಾಗಿದರು. ಗುರುನಾಥರ ಹಲವು ಪರೀಕ್ಷೆಗಳಲ್ಲಿ ಇವರು ಪಾಸಾಗಿದ್ದು ಕೇವಲ ಅನನ್ಯ ಶರಣಾಗತಿಯಿಂದ. ಕೊನೆಗೆ ನಾನಿದೀನಿ ಹೋಗು ನಿನ್ನ ರಕ್ಷಣೆಗೆ ಎಂದರು ಗುರುನಾಥರು. ನಿರಂತರ ಕಾಯುವ ಭರವಸೆ ಪಡೆದ ಆ ಸಾಧ್ವಿ ಶಿವಮೊಗ್ಗದ ತಮ್ಮ ಮನೆಗೆ ಮರಳಿದರು. ಕಾಲಾಂತರದಲ್ಲಿ ಮಗು ಜನಿಸಿತು. ಮನದಲ್ಲಿ ಗುರುನಾಥರ ದರ್ಶನ ಪಡೆಯಬೇಕೆಂಬ ಭಾವವಿದ್ದರೂ ಜಂಜಾಟದಲ್ಲಿ ವರ್ಷಗಳೇ ಕಳೆದು ಹೋದವು. ನಾನು ಏನಾದರೂ ಮಾಡಬೇಕು ಎಂಬ ವಿಚಾರ ಬಂದಾಗ ಹಲವು ರೀತಿಯ ವ್ಯರ್ಥ ಪ್ರಯತ್ನಗಳನ್ನು ಮಾಡತೊಡಗುತ್ತೇವೆ. ಆದರೆ ಕೃಪೆ ಇಲ್ಲದೆ ಯಾವುದು ಕೈ ಹತ್ತುವುದಿಲ್ಲ. ಇದೇಕೆ ಎಂಬ ಕಾರಣವು ಹೊಳೆಯದೆ ಮನಸ್ಸೇ ಮಂಕಾಗಿ ಬಿಡುತ್ತದೆ. ಅಂತೆಯೇ ಇವರು ಮೆಣಸಿನ ಪುಡಿ, ಸಾರಿನ ಪುಡಿ, ಹುಣಸೆ ತೊಕ್ಕುಗಳನ್ನು ಮಾಡಿ ಮಾರಿ ಸಂಸಾರ ನಿರ್ವಹಣೆಗೊಂದಿಷ್ಟು ನಾನು ಸಹಾಯ ಮಾಡಬೇಕೆಂದು ಪ್ರವೃತ್ತರಾದರು. ಒಳ್ಳೆಯ ಮಾರುಕಟ್ಟೆ ಸಿಗುವ ಸೂಚನೆಗಳೂ ಕಂಡುಬಂದವು. ಅವರ ತಂಗಿ ಒಂದು ಐದು ಕೆಜಿ ಹುಣಸೆ ತೊಕ್ಕಿನ ಆರ್ಡರ್ ಬಂದಿದೆ, ಅವರಿಗೆ ಇಂತಿಷ್ಟು ದಿನದಲ್ಲಿ ಕೊಡಬೇಕು, ಅವರು ವಿದೇಶಕ್ಕೆ ಹೋಗುತ್ತಿದ್ದಾರೆ, ಅರ್ಜೆಂಟ್ ಇದೆ, ನಾನು ಹುಣಸೆಕಾಯಿ ಕಳಿಸ್ತೀನಿ ಎಂದಿದ್ದರು. ಇದರ ತಯಾರಿಯಲ್ಲಿ ನಿರತರಾದ ಇವರಿಗೆ ತಮ್ಮ ಬಂಧುಗಳ ಮನೆ ಕಟ್ಟುವ ಸಮಸ್ಯೆ ಎದುರಾದಾಗ ಕೂಡಲೇ ಗುರುನಾಥರ ನೆನಪಾಯಿತು. ಮಾರನೆಯ ದಿನವೇ ಹೊರಡುವುದೆಂದು ತೀರ್ಮಾನಿಸಿದರು. ಗುರುನಾಥರ ದರ್ಶನದ ಸೆಳೆತದ ಮುಂದೆ ಲಾಭ ತರುವ ಹುಣಸೆ ತೊಕ್ಕು ಏನೂ ಅಲ್ಲವೆಂದು ತೀರ್ಮಾನಿಸಿ ಹೊರಟೇ ಬಿಟ್ಟರು ಗುರುದರ್ಶನಕ್ಕೆ. ಗುರುಮನೆಗೆ ಬಂದು ದರ್ಶನ ಪಡೆದು ಇತರ ಗುರುಭಕ್ತರ ಜೊತೆಗೆ ಈ ಸಾಧ್ವಿಯೂ ಕುಳಿತಿದ್ದರು. ಗುರುನಾಥರ ಸ್ವಭಾವವೇನೆಂದರೆ ಏನಾದರೂ ಮಾತನಾಡುತ್ತಿರುವುದು, ಆದರೆ ಅದು ಯಾರನ್ನು ಕುರಿತದ್ದು, ಯಾರಿಗೆ ಹೇಳುತ್ತಾರೆಂಬುದು ಒಗಟೆ. ಕೆಲವೊಮ್ಮೆ ಅದು ಅನೇಕರಿಗೆ ಅನ್ವಯಿಸುವ ಗುರುವಾಣಿಯೇ ಆಗಿರುತ್ತದೆ. ಸ್ವಲ್ಪ ಹೊತ್ತಿನಲ್ಲಿ ಅಲ್ಲಿಂದ ಎದ್ದು ಮನೆಯ ಒಳಗೆ ಹೋಗುತ್ತಾ ಗುರುನಾಥರು, ನಿನ್ನನ್ನು ನಾನು ಕಾಯುತ್ತೇನೆಂದರು ಮೆಣಸಿನ ಪುಡಿ ಕುಟ್ಟುವುದು, ಹುಣಸೆ ತೊಕ್ಕು ಮಾಡೋದು ನಿನ್ನ ಹಣೆ ಬರಹವಾಗಿದ್ದಾಗ ನಾನೇನು ಮಾಡಲಿ, ನಿನ್ನ ಕರ್ಮ ಎಂದು ಹೇಳುತ್ತಿದ್ದರು. ಅಷ್ಟಾಗಿ ಕಿವಿ ಕೇಳದಿದ್ದರೂ ಆ ಸಾಧ್ವಿಗೆ ಗುರುಗಳೆಂದ ನುಡಿಗಳು ಕೇಳಿದವು. ಅದು ತನ್ನನ್ನೇ ಕುರಿತದ್ದು ಎಂದು ಅರಿವಾಯಿತು. ಗುರುನಾಥರು ನಿನ್ನ ರಕ್ಷಣೆಯ ಹೊಣೆ ನನ್ನದೆಂದು ಹೇಳಿದ್ದರು. ಪರಿಪೂರ್ಣ ಅವರ ಧ್ಯಾನದಲ್ಲಿ ನಿರತಳಾಗದೆ ನಾನೆಂತಹ ಕೆಲಸದಲ್ಲಿ ಬಿದ್ದೆ ಎಂಬ ಜ್ಞಾನೋದಯವಾಗುತ್ತಲೇ, ತಪ್ಪಾಯ್ತು ಗುರುವೇ, ಇನ್ನೇನೂ ಬೇಡ, ನಿನ್ನ ಸೇವೆಯಲ್ಲಿರುತ್ತೇನೆ ಎಂದು ಮನದಲ್ಲಿ ಬೇಡಿಕೊಂಡರು. ಅನೇಕ ವರ್ಷಗಳೇ ಆಯಿತು. ಗುರುನಾಥರೇ ಅವರ ಉಸಿರಾಗಿದ್ದಾರೆ. ಹೂವಿನ ಸರವೆತ್ತಿದಂತೆ ಸಂಸಾರ ನಡೆಯುತ್ತಿದೆ. ಅವರ ಮನೆಗೆ ಬಂದವರಾರು ಹಾಗೇ ಹೋಗಲ್ಲ. ಆದರಾತಿಥ್ಯಗಳು ನಡೆಯುತ್ತಲೇ ಇರುತ್ತದೆ. ಕೊಡುವವನು ಅವನಿರುವಾಗ ನಮಗೇಕೆ ಚಿಂತೆ? ಓಂ ನಮೋ ಭಗವತೆ ಸದ್ಗುರು ಶ್ರೀ ವೆಂಕಟಾಚಲ ಅವಧೂತ ಗುರುನಾಥಾಯ ನಮಃ.